ನಾನು ನಾನು ನೂರಾರು ಜನ ಇನ್ಸ್ಟಿಟ್ಯೂಷನ್ ಓನರ್ಸ್ ಹತ್ರ ಮಾತಾಡ್ತೀನಿ, ಯಾಕಪ್ಪ ತೊಗೊಂತೀವಿ ಒಂದೂವರೆ ಲಕ್ಷ ಅಂತ? ಒಂದೂವರೆ ಲಕ್ಷ ಎರಡು ಲಕ್ಷ ಫೀಸ್ ಯಾಕೆ ತೊಗೊಂತಿದ್ಯಾ? ಕೊಡ್ತಾರ್ರಿ, ಬೇಕಂದ್ರೆ ತೊಗೊತಾರೆ, they will spend for it. ಕೊಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ತೊಗೊಳ್ತೀನಿ ಅನ್ನೋದಾದ್ರೆ, ಕೊಡೋದಕ್ಕೋಸ್ಕರ ಅವನು ಏನೆಲ್ಲ ಮಾಡ್ತಿದ್ದಾನೆ ಅದ್ರ ಬಗ್ಗೆ ನಮಗೆ ಕಾಳಜಿನೇ ಬೇಡವಾ? ಪೋಷಕರನ್ನ ನೀವು ಕಸ್ಟಮರ್ ಆಗಿ ಮಾಡಿಬಿಟ್ರೆ, ಕಮಾಡಿಟಿ ಮಕ್ಕಳ ಜೀವನ ಅಂತಾದರೆ ನೀವು ಏನು ಬೇಕೋ ಮಾಡಿ ಲೂಟಿ ಮಾಡ್ಬೋದು.
ಹೌದು.
ಅವರು ಭಯ ಭಯ ಇದೆಯಲ್ಲ ಸರ್, ಭಯ ಏನಾಗ್ಬಿಡುತ್ತೋ ಅನ್ನೋ ಭಯ, ಇದನ್ನ ಮಾಡಿಲ್ಲ ಅಂದರೆ ಜೀವನ ಹೆಂಗಪ್ಪ ಅನ್ನೋ ಆತಂಕ, ಮತ್ತು ಏನೋ ಬೇಕು ಅನ್ನೋ ಆಸೆ, ಫಿಯರ್, ಆಂಗ್ಸೈಟಿ, ಆಸ್ಪಿರೇಷನ್, ಈ ಮೂರನ್ನ ಸರಿಯಾಗಿ ಮಿಕ್ಸ್ ಮಾಡಿ ಕೂರಿಸಿದ್ರೆ ನೀವು ಜನರೇಷನ್ ಆಫ್ಟರ್ ಜನರೇಷನ್ ಜನಗಳನ್ನು ಲೂಟಿ ಮಾಡ್ಬೋದು.
ಹೌದು.
ಆರ್ಥಿಕವಾಗಿನ್ನ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಇವಾಗ ಪ್ರಯತ್ನ ಪಡ್ತಾ ಇದ್ದೀವಿ.
ನೀವು ಹೇಗೆ ನಿಭಾಯಿಸ್ತೀರಿ?
ಇರೋದನ್ನೆಲ್ಲ ಮಾರ್ತೀವಿ, ಸಾಲ ಮಾಡ್ತೀವಿ, ಮಾಡ್ತೀವಿ. ಲೂಟಿ, ಕೋಚಿಂಗ್ ಅನ್ನೋದು ದೊಡ್ಡ ಮಾಫಿಯಾ, ಲೂಟಿ ಆಗ್ಬಿಟ್ಟಿದೆ. ನಾನು ಇದನ್ನು ಆನ್ ರೆಕಾರ್ಡ್ ಹೇಳ್ತಿದ್ದೀನಿ, ಅದರಿಂದ ಏನು ಕಾನ್ಸಿಕ್ವೆನ್ಸ್ ಆಗುತ್ತೆ ನಾನು ಯೋಚನೆ ಮಾಡೋದಿಲ್ಲ. ಬಟ್ ಎಂಥ ಮಟ್ಟಕ್ಕಾಗಿದೆ ಅಂತಂದರೆ, ತುಂಬ ಬುದ್ಧಿವಂತರಿಗೆ ಮಾತ್ರ ಸಾಧ್ಯ, ತುಂಬ ಶ್ರೀಮಂತರಿಗೆ ಮಾತ್ರ ಸಾಧ್ಯ ಅನ್ನೋದನ್ನ ತಲೆಯಲ್ಲಿ ತುಂಬಿಸಿರೋ ಕಾರಣಕ್ಕೆ ಆವ್ರೇಜ್ ಮಕ್ಕಳು ಪ್ರಯತ್ನನೂ ಮಾಡೋದಿಲ್ಲ.
ಶ್ರೀಮಂತರಿಗೆ ಮಾತ್ರ.
ಯಾಕಂದರೆ ಪ್ರಯತ್ನ ಪಟ್ಟು ದುಡ್ಡು ಹಾಳು ಮಾಡಿಕೊಂಡು ಮುಂದಕ್ಕಾಗಿಲ್ಲ ಅಂತಂದ್ರೆ ಏನಪ್ಪ ಅನ್ನೋಂಥ ಭಯ. ಇದನ್ನ ಏನೋ ಕಡಲೆಕಾಯಿ ಬೀಜನ ಬಂಡೆ ಥರ ತೋರಿಸ್ಬಿಟ್ಟು ನಿನಗೆ ಕಚ್ಚಕ್ಕಾಗಲ್ಲಪ್ಪ, ನಮ್ಮ ಹತ್ರ ಸ್ಪೆಷಲ್ ಟೂಲ್ಸ್ ಇದೆ, ನಾವು ಅದನ್ನು ಕರೆದ್ಬಿಟ್ಟು ಪುಡಿ ಮಾಡಿಕೊಡ್ತೀವಿ, ಬಾಯಿಗೂ ಹಾಕ್ಬಿಡ್ತೀವಿ, ನೀನು ನುಂಗೋದಷ್ಟೇ, ಆದರೆ ಇಷ್ಟೆಲ್ಲ ಮಾಡೋದಕ್ಕೆ ಖರ್ಚಿದೆಯಲ್ಲ, ಅದಕ್ಕೆ ನೀನು ದುಡ್ಡು ಕೊಡಬೇಕು ಅಂತ ಈ ಕೋಚಿಂಗ್ ಅನ್ನೋ ದಂಧೆ ಇದೆಯಲ್ಲ ಸರ್, ಜನಗಳನ್ನು ನಾಶ ಮಾಡ್ತಾ ಇದೆ.
ಓದು. ಹೌದು. ಹೌದು. ಹ್ಮ್. ಹೌದು. ಒಂದೊಂದು. ಹೌದು. ಹ್ಮ್.
ನಾ ಹೇಳೋದೇನಂತಂದರೆ, ಪಿ ಯು ಸಿಯಿಂದ ಎಂ ಬಿ ಬಿ ಎಸ್ ಮುಗಿಸೋವರೆಗೂ ಸುಮಾರು ಏಳರಿಂದ ಏಳರಿಂದ ಹನ್ನೆರಡು ಲಕ್ಷ ಒಳಗಡೆ ಮುಗಿಸ್ಕೊಂಡ್ಬಿಡ್ಬೋದು ಅಷ್ಟೇ. ಏಳು ಅಥವಾ ಎಂಟು ಅಥವಾ ಒಂಬತ್ತು ವರ್ಷಗಳಾದ್ರೂ ಮುಗಿದೋಗುತ್ತೆ. ಲಕ್ಷಾಂತರ ರೂಪಾಯಿ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಆಗುತ್ತೆ. ನೀವೊಬ್ರು ಕಾಮನ್ ಆಗಿರೋಂಥವ್ರನ್ನ ಕೇಳಿ ಸರ್, ಡಾಕ್ಟರ್ ಮಾಡಬೇಕು ಅಂತಂದ್ರೆ ಎಷ್ಟಾಗುತ್ತೆ ಮಕ್ಕಳಿಗೆ? ಅಯ್ಯೋ ನಮಗೆಲ್ಲ ಆಗೋದಿಲ್ಲಪ್ಪ, ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಸುಳ್ಳು. ಸಾಮಾನ್ಯ ಜನಗಳಿಗೆ ಸಂಪಾದನೆ ಕಡಿಮೆ, ಜೀವನ ಕಷ್ಟ, ಅವ್ರ ಜೀವನಕ್ಕೆ ಬೇಕಾಗಿರೋದನ್ನ ಮಾಡ್ಕೊಳ್ಳೋದಕ್ಕೆ ಹೋರಾಟ ಆಗ್ತಿದೆ. ಇದರಲ್ಲಿ ಎಜುಕೇಷನ್, ಆ ಎಜುಕೇಷನ್ ಸಿಕ್ಬಿಟ್ರೆ ನಿಮ್ಮ ಜೀವನ ಬದಲಾಗ್ಬಿಡುತ್ತೆ ಅನ್ನೋಂಥ ಒಂದು ಕನಸನ್ನು ತೋರಿಸ್ಕೊಂಡು ಅವ್ರು ದುಡ್ದಿರೋದು ಅಷ್ಟೋ ಇಷ್ಟನ್ನು ವಾಪಸ್ ಎಜುಕೇಷನ್ಗೆ ಕಿತ್ಕೊಳ್ಳೋದು.
ಆ್ಯಂಡ್ ಶಿಕ್ಷಣ ಬಿಗ್ಗೆಸ್ಟ್ ವ್ಯಾಪಾರ. ಇದನ್ನು ನಾವು ತಿದ್ದಿಲ್ಲ, ಇದನ್ನು ಸರಿ ಮಾಡಿಲ್ಲ ಅಂತಂದರೆ ಸರ್, ಮೋದಿಜಿ ಏನಾದರೂ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರಲ್ಲ, ಇವೆಲ್ಲ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ ಸರ್. ಶಿಕ್ಷಣ ವ್ಯವಸ್ಥೆ ಆಮೂಲಾಗ್ರವಾಗಿ ಪರಿವರ್ತನೆ ಆಗಬೇಕು. ಸಾಮಾನ್ಯ ಜನಗಳಿಗೆ ಪ್ರಾಮಾಣಿಕವಾದ ಶಿಕ್ಷಣ ಸಿಗಬೇಕು. ಸೊ ಈ ಶಿಕ್ಷಣ ವ್ಯವಸ್ಥೆ ಅದರಿಂದ ಹೊರಗೆ ಬಂದಿರುವಂಥವರಲ್ಲಿ ಕನಿಷ್ಠ ಸಿವಿಕ್ ಸೆನ್ಸನ್ನು ಕೂಡ ಡೆವಲಪ್, ಎಜುಕೇಷನ್ ಬಿಟ್ಟಾಕಿ ಸರ್, ಅದನ್ನು ಬಳಸ್ಕೊಂಡು ಎಷ್ಟೋರು ಜೀವನ ಕಟ್ಕೊಂಡ್ರು, ಯಾವ ಮಟ್ಟಕ್ಕೆ ಬೆಳೆದ್ರು ಅವೆಲ್ಲ ಬಿಟ್ಬಿಡೋಣ. ಕನಿಷ್ಠ ಸಮಾಜದಲ್ಲಿ ಹೆಂಗಿರಬೇಕು ಅನ್ನೋದನ್ನು ಕೂಡ ಕಲಿಸಿಲ್ಲ ಅಂತಂದರೆ ಈ ವ್ಯವಸ್ಥೆಯನ್ನು ನಾವು ಸರಿಯಾದ ವ್ಯವಸ್ಥೆ ಅಂತ ಅನ್ಕೊಳಕ್ಕಾಗತ್ತಾ?
ಯಾಕಂದರೆ ಈಗ ಹುಂಡಿಗೆ ಹಣ ಹಾಕ್ಬಿಟ್ರಾಯ್ತು, ಅಥವಾ ದೇವರಿಗೆ ನಾನು ಇಷ್ಟು ಕೊಡ್ತೇನೆ ಅಂತ ಹೇಳಿ ಹೇಳುವಂಥ ಪದ್ಧತಿಯು ಶುರುವಾಗಿದೆ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಎಲ್ಲವೂ ಹಣಮಯ. ಆ ಹಣಮಯದ ಮಧ್ಯೆ ನೀವು ಉಚಿತ ಶಿಕ್ಷಣದ ಈ ಪರಿಕಲ್ಪನೆ, ಅದು ಬಹಳ ದೊಡ್ಡ ಉನ್ನತವಾದಂಥ ಒಂದು ಪರಿಕಲ್ಪನೆ. ಅದರ ಸಾಕಾರ ಮತ್ತು ಸಾಕ್ಷಾತ್ಕಾರದ ಪ್ರಶ್ನೆ ಅಂತ ಬಂದಾಗ ನಿಮ್ಮ ಕುಟುಂಬ ಎಷ್ಟರ ಮಟ್ಟಿಗೆ ನಿಮ್ಮೊಟ್ಟಿಗೆ ನಿಂತಿತ್ತು?
ಸಂಪೂರ್ಣ ತ್ಯಾಗ, ಸಂಪೂರ್ಣವಾಗಿ. ನಮ್ಮ ತಂದೆ ಇವತ್ತಿಗೂ ಒಂದು ಹಳ್ಳಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಯಾರಾದರೂ ಅವ್ರಿಗೆ ಅನಾರೋಗ್ಯ ಅಂತ ಬಂದರೆ ಅವರಿಗೆ ಟ್ರೀಟ್ಮೆಂಟ್ ಜೊತೆಗೆ ಒಂದು ನಾಲ್ಕೈದು ದಿನಕ್ಕಾಗುವಷ್ಟು ಔಷಧಿನೂ ಕೊಟ್ಟು ಕಳಿಸ್ತಾರೆ. ಅರವತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಮುಗಿದೋಗ್ತದೆ. ಆ ಥರ ಹಗಲು ರಾತ್ರಿ ಕೆಲಸ ಮಾಡಿ ಏನೆಲ್ಲ ಸಣ್ಣ ಪುಟ್ಟದ ಒಂದೊಂದು ಅಲ್ಲೊಂದು ಸೈಟು ಇಲ್ಲೊಂದು ಸೈಟು ಎಲ್ಲ ಮಾಡಿತ್ತು, ಈ ಥರ ಮಾಡಬೇಕು ಅಂತ ಅನ್ನುವಾಗ ಇನಿಷಿಯಲಿ ಅವ್ರಿಗೂ ಇದು ಹುಚ್ಚಾಟ ಅಂತ ಅನಿಸಿತ್ತು. ಚಿಕ್ಕ ವಯಸ್ಸಿಂದ ಹಿಂಗೆ ಇದ್ದೀನಿ ನಾನು, ಸೊ ಏನೋ ಚಿಕ್ಕ ವಯಸ್ಸಲ್ಲಿ ಹುಚ್ಚಾಟ ಅಂತ, ನಲ್ವತ್ತು ವರ್ಷ ಆದಾಗಲೂ ಎಂಥ ಹುಚ್ಚಾಟ ಇರುತ್ತೆ. <laughs> ವಯಸ್ಸಾಗ್ತಾ ಆಗ್ತಾ ಇವ್ನು ಇದೇ ಮಾಡೋದು ಅಂತ ಕನ್ಫರ್ಮ್ ಆದಮೇಲೆ ಎಲ್ಲರೂ ಸಂಪೂರ್ಣವಾಗಿ ಎಲ್ಲದನ್ನು ಕೊಟ್ಬಿಟ್ರು ಮಾಡು ಅಂತ.
ಮಿಸ್ಸಸ್ಸು
ಅವರೂ ಕಂಪ್ಲೀಟ್ಲಿ ಸಪೋರ್ಟಿವ್, ಅವರು ಫುಲ್ಲಿ ಸಪೋರ್ಟಿವ್.
ಹೊಸ ಹೊಸ ತಲೆಮಾರು, ಅವರು ಡಾಕ್ಟರ್ ತಾನೆ,
ಡಾಕ್ಟ್ರ್ ಅವರನ್ನು, ಅವರು ಎಮ್ ಡಿ ಮಾಡಿದ್ದಾರೆ.
ನನ್ನ ಗಂಡ ಡಾಕ್ಟರ್ ಆಗಿರ್ಬೇಕು, ಈ ಎಜುಕೇಷನ್ನು ಈ ತಲೆಬಿಸಿ ಇದೆಲ್ಲ ಬೇಡ ಅಂತ ಇಲ್ಲ.
ಇಲ್ಲ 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 ಇಲ್ಲ, ನೋ ಅಬ್ಸ್ಟ್ರಕ್ಷನ್, ಯಾವುದೇ ರೀತಿಯಾದ ಅಡಚಣೆ ಇಲ್ಲ, ಸಂಪೂರ್ಣ ಬೆಂಬಲ. ಕುಟುಂಬದ ಸಪೋರ್ಟ್ ಇಲ್ದಲ್ಲೇ ಇದು ಮಾಡೋಕ್ಕಾಗಲ್ಲ ಸರ್. ಯಾಕಂದರೆ ಬರೀ ಕೆಲಸ ಅಷ್ಟೇ ಅಲ್ವಲ್ಲ, ಹಣ ಬೇಕು. ಹಣ ಬೇಕು ಅಂತಂದರೆ ಕುಟುಂಬಕ್ಕೆ ಇರೋದನ್ನ ಕಿತ್ಕೊಂತಾನೆ ಇಲ್ಲಿ ಮಾಡ್ತಿದ್ದೀನಿ ನಾನು.
ಸತ್ಯ.
ದುಡಿದು ಮಾಡುವಂಥ ಜನಗಳು ಈ ಥರದ್ದೇನೋ ಮಾಡಬೇಕು ಅಂತಂದರೆ ದುಡಿದು ಜೀವನ ಮಾಡುವಂಥವ್ರಿಗೆ ಹಣ ಇರೋದಿಲ್ಲ ಸರ್. ಇರೋದನ್ನೆಲ್ಲ ಕರಗಿಸಿ ಕಟ್ಟಬೇಕು. ಈ ಒಂದು ಮಾಡೆಲ್ ಕಟ್ಟೋಕೆ ಮುಂಚೆ ಯಾರಿಗೂ ಅರ್ಥನೂ ಆಗೋದಿಲ್ಲ. ಮೇ ಬಿ ಇನ್ನು ಹೋಗ್ತಾ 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 ಜನಗಳಿಗೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ವಿಶ್ವಾಸ ಬಂದಂಗೆ ಬಂದಂಗೆ ಆದಾಗ ಸಾಕಷ್ಟು ಜನ ಇದ್ದಾರೆ ದಾನಿಗಳು, ಸಾಕಷ್ಟು ಒಳ್ಳೆ ಕೆಲಸ ಮಾಡುವಂಥವ್ರು ಇದ್ದಾರೆ. ಅವರುಗಳ ಮನಸ್ಸಿಗೆ ಬರ್ತಾ ಹೋದಂಗೆ I think stabilise ಆಗುತ್ತೆ.
ನಿಮಗೆ ನಿಮ್ಮ ಶಾಲೆಯನ್ನು ನಡೆಸುವ ದಿಕ್ಕಿನಲ್ಲಿ ಸಮಾಜದ ಅಥವಾ ಹೃದಯವಂತರ ಸ್ಪಂದನ ಎಷ್ಟು ಮಟ್ಟಿಗಿದೆ, ಆರ್ಥಿಕವಾಗಿ ಅಥವಾ ಮಾನಸಿಕವಾಗಿ?
ಮಾನಸಿಕವಾಗಿದೆ. ಸಾಕಷ್ಟು ಜನ ಇವಾಗ ಮಾರಲಿ ಸಪೋರ್ಟ್ ಮಾಡ್ತಾರೆ, ಅವರು ಇವರನ್ನು ಕನೆಕ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಆರ್ಥಿಕವಾಗಿ ಇನ್ನು ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಇವಾಗ ಪ್ರಯತ್ನ ಪಡ್ತಾ ಇದ್ದೀವಿ.
ನೀವು ಹೇಗೆ ನಿಭಾಯಿಸ್ತೀರಿ?
ಇರೋದನ್ನೆಲ್ಲ ಮಾರ್ತೀವಿ, ಸಾಲ ಮಾಡ್ತೀವಿ, ಮಾಡ್ತೀವಿ.
<laughs> ಎಷ್ಟು ಕಾಲ?
ಇಲ್ಲ, ಇನ್ನು ಸ್ಟೆಬಿಲೈಸ್ ಆಗಬೇಕು. ಈಗೀಗ ಸ್ವಲ್ಪ ಈ ವರ್ಷ ಒಂದು ಸ್ವಲ್ಪ ಕೆಲವರು ಮುಂದೆ ಬರ್ತಾ ಇದ್ದಾರೆ, ಒಂದು ಕಂಪನಿಯವರು ಮುಂದೆ ಬಂದಿದ್ದಾರೆ, ನೋಡೋಣ, we will explore this ಅಂತ. ಸೊ ಅದು ಮೇ ಬಿ ಇನ್ನೊಂದು ಎರಡು ವರ್ಷದಲ್ಲಿ ಇದು ಸ್ಟೆಬಿಲೈಸ್ ಆಗಬೇಕು. ಇದು ಕೂಡ ಅಷ್ಟೇ, ಇದು ಫೀಸ್ ತೊಗೊಳ್ತೀವಿ, ಅದರಲ್ಲಿ ಏನು ಸರ್ಪ್ಲಸ್ ಬರುತ್ತೆ ಅದು ಇದನ್ನು ಸಸ್ಟೈನ್ ಮಾಡಬೇಕು.
ಹ್ಮ್
ಯಾಕಂದರೆ ಎಲ್ಲದನ್ನೂ ದಾನಿಗಳ ದಾನದ ಮೇಲೆ ಡಿಪೆಂಡ್ ಆಗ್ತೀವಿ ಅಂತಂದರೆ ಅದು ಸತ್ತೋಗ್ಬಿಡುತ್ತೆ, ಸಸ್ಟೈನ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ನಿಮಗೆ ಲಾಂಗ್ ಟರ್ಮಲ್ಲಿ ಕಷ್ಟ ಅದು ಅಲ್ಪ ಕಾಲಕ್ಕೆ. ಅಂದರೆ ಈಗ ಸತ್ತೇ ಹೋಗ್ತಾನೆ ಅನ್ನುವಂಥ ರೋಗಿಗೆ ನಿಮ್ಮ ಭಾಷೆಯಲ್ಲಿ ಹೇಳಿದ್ರೆ
ಸ್ವಲ್ಪ ಏನೋ ಒಂಚೂರು ವೆಂಟಿಲೇಟರ್ ಹಾಕ್ಬೋದು ಯಾರಾದರೂ.
ವೆಂಟಿಲೇಟರ್ಲ್ಲಿ ಹೆಚ್ಚು ಕಾಲ ಬದುಕಲಿಕ್ಕೆ ಆಗುದಿಲ್ಲ.
ಹಾಂ, ಇವನಿಗೆ ಪೂರ್ತಿ ಮೂರೊತ್ತು ನಾವೇ ಊಟ ಕೊಡಬೇಕು ಅಂತಂದಾಗ ಆಯ್ತಪ್ಪ ನಮ್ಮ ಕೆಲಸ ಆಗಲ್ಲ ಅಂತ ಬಿಟ್ಬಿಡ್ತಾರೆ.
ಹೌದು.
ಸೊ ಇದು ಅಷ್ಟೇ, ಡಾಕ್ಟರ್ ಆಗಬೇಕು ಅನ್ನೋಂಥ ಕನಸು ಸರ್. ನಾವೆಲ್ಲ ಓದುವಾಗ ಸಾಧಾರಣವಾಗಿ ಆಗ್ತಿತ್ತು. ನಾನು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಡಾಕ್ಟರ್ ಆಗುವಂಥ ಡಾಕ್ಟರ್ ಆಗಬೇಕು ಅನ್ನೋಂಥ ಮಕ್ಕಳನ್ನು ಗೈಡ್ ಮಾಡಿದ್ದೀನಿ. ನೀಟ್ ಅನ್ನೋ ಪರೀಕ್ಷೆ ಏನಿದೆ, ಒಬ್ಬ ಸಾಧಾರಣ ವಿದ್ಯಾರ್ಥಿ ನಿರಂತರ ಪ್ರಯತ್ನ ಮಾಡಿದ್ರೆ, an average consistent hard working student ಇದ್ದರೆ ಅವನಿಗದು ಸಾಧ್ಯ ಆಗಬೇಕು. ಚೆನ್ನಾಗಿ ಪ್ರಿಪೇರ್ ಆಗಿರುವಂಥ ವಿದ್ಯಾರ್ಥಿಗೆ ಖರ್ಚು ಜಾಸ್ತಿ ಆಗೋದಿಲ್ಲ. ಅಂದರೆ ಮಧ್ಯಮ ವರ್ಗದ ಕುಟುಂಬದ ಸಾಧಾರಣ ವಿದ್ಯಾರ್ಥಿ ಕೂಡ ಡಾಕ್ಟರ್ ಆಗಬಹುದು. ಬಟ್ ಇವಾಗ ಏನಾಗಿದೆ ಸರ್, ಲೂಟಿ ಲೂಟಿ ಕೋಚಿಂಗ್ ಅನ್ನೋದು ದೊಡ್ಡ ಮಾಫಿಯಾ, ಲೂಟಿ ಆಗ್ಬಿಟ್ಟಿದೆ.
ಅಯ್ಯಯ್ಯೋ,
ನಾನು ಇದನ್ನು ಆನ್ ರೆಕಾರ್ಡ್ ಹೇಳ್ತಿದ್ದೀನಿ, ಅದರಿಂದ ಏನು ಕಾನ್ಸಿಕ್ವೆನ್ಸ್ ಆಗುತ್ತೆ ನಾನು ಯೋಚನೆ ಮಾಡೋದಿಲ್ಲ. ಬಟ್ ಎಂಥ ಮಟ್ಟಕ್ಕಾಗಿದೆ ಅಂತಂದರೆ ತುಂಬ ಬುದ್ಧಿವಂತರಿಗೆ ಮಾತ್ರ ಸಾಧ್ಯ, ತುಂಬ ಶ್ರೀಮಂತರಿಗೆ ಮಾತ್ರ ಸಾಧ್ಯ ಅನ್ನೋದನ್ನು ತಲೆಯಲ್ಲಿ ತುಂಬಿಸಿರೋ ಕಾರಣಕ್ಕೆ ಆವ್ರೇಜ್ ಮಕ್ಕಳು ಪ್ರಯತ್ನನೂ ಮಾಡೋದಿಲ್ಲ.
ಶ್ರೀಮಂತರಿಗೆ ಮಾತ್ರ.
ಯಾಕಂದರೆ ಪ್ರಯತ್ನ ಪಟ್ಟು ದುಡ್ಡು ಹಾಳು ಮಾಡಿಕೊಂಡು ಮುಂದಕ್ಕಾಗಿಲ್ಲ ಅಂತಂದ್ರೆ ಏನಪ್ಪ ಅನ್ನೋಂಥ ಭಯ,
ಮತ್ತೆ ವ್ಯವಸ್ಥೆ ವಿರುದ್ಧ ಹೋರಾಡಲಿಕ್ಕೆ ನಾನು ಯಾವ ಜನ ಅಂತ ಪ್ರತಿಯೊಬ್ಬರಿಗೂ.
ಆಗೋದಿಲ್ಲ ಅಂತ.
ನಾನು ಬಹಳ ಚಿಕ್ಕವನು ಅನ್ನೋಂಥ
ಹ್ಞೂ ಅಲ್ಲ ಸರ್, ಒಂದು ಅಪ್ಪ ಅಮ್ಮನಿಗೆ ಮಕ್ಕಳನ್ನು ಓದಿಸ್ಬೇಕು, ಡಾಕ್ಟರ್ ಮಾಡಬೇಕು ಅನ್ನೋ ಆಸೆ ಇದೆ. ಒಂದು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ತೊಗೊಂಡಿದ್ದಾರೆ ಎಸ್ ಎಸ್ ಎಲ್ ಸಿನಲ್ಲಿ ಅಂತ ಅನ್ಕೊಳ್ಳಿ, ಖಂಡಿತವಾಗ್ಲೂ ಆಗುತ್ತೆ. ಎರಡು ವರ್ಷ ಟೈಮ್ ಇದೆ ಪಿ ಯು ಸಿ, ಎರಡು ವರ್ಷ ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ.
ಆಗುತ್ತೆ,
ನಾನು ಈಗ ನಮ್ಮದೊಂದು ರೆಸಿಡೆನ್ಷಿಯಲ್ ಕ್ಯಾಂಪಸ್ ಮಾಡಿರೋದು, ಆರು ಕೆಲಸ, ನಾನು ಆರು ಅಂಶ ಹೇಳ್ತೀನಿ ಸರ್. ಇದನ್ನು ಮನೇಲಿ ಇದ್ಕೊಂಡು ಫಾಲೋ ಮಾಡಪ್ಪ, ನಿನಗೆ ಬೇಕಾದ್ದೆಲ್ಲ ಸಿಗುತ್ತೆ. M B B S seat ತೊಗೊಳ್ಳೋದಷ್ಟೇ ಅಲ್ಲ, I A S officer ಆಗಬೇಕು ಅಂದರೂ ಆಗ್ಬೋದು. ದಿನ ಒಂದು ಗಂಟೆ ಯೋಗ ಮಾಡಬೇಕು, ದಿನ ಒಂದು ಗಂಟೆ ಆಟ ಆಡಬೇಕು, ಸಾತ್ವಿಕವಾದ ಆಹಾರ ತಗೊಳ್ಬೇಕು, ಮೊಬೈಲು ಗ್ಯಾಡ್ಜೆಟ್ಟು ಯಾವುದು ಮುಟ್ಟಬಾರ್ದು, ಏಳು ಗಂಟೆ ನಿದ್ದೆ ಮಾಡಬೇಕು, ಹನ್ನೊಂದು ಗಂಟೆ ಅಧ್ಯಯನ ಮಾಡಬೇಕು.
ಮುಟ್ಬಾರ್ದು. ಎಷ್ಟು ಮಾಡ್ರೆ ಆಗುತ್ತೆ.
ಪ್ರತಿದಿನ ಇದನ್ನೇ repeat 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 repeat. ಅಧ್ಯಯನ ಮಾಡುವಾಗ ಏನು ಮಾಡಬೇಕು, ಕಲಿಯೋದು ಹೆಂಗೆ, ನೋಟ್ಸ್ ಮಾಡೋದು ಹೆಂಗೆ, ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ, ಮಾಡಪ್ಪ ಅಷ್ಟೇ. This is all it is sir. ಇದನ್ನು ಏನೋ ಕಡಲೆಕಾಯಿ ಬೀಜನ ಬಂಡೆ ಥರ ತೋರಿಸ್ಬಿಟ್ಟು ನಿನಗೆ ಕಚ್ಚಕ್ಕಾಗಲ್ಲಪ್ಪ, ನಮ್ಮ ಹತ್ರ ಸ್ಪೆಷಲ್ ಟೂಲ್ಸ್ ಇದೆ, ನಾವು ಅದನ್ನು ಕಡಿದ್ಬಿಟ್ಟು ಪುಡಿ ಮಾಡಿಕೊಡ್ತೀವಿ, ಬಾಯಿಗೂ ಹಾಕ್ಬಿಡ್ತೀವಿ, ನೀನು ನುಂಗೋದಷ್ಟೇ.
ಗೋಷ್ಠಿ ಅನ್ನ. ಹೌದು ಹೌದು, ಒಂದೊಮ್ಮೆ ಹೌದು
ಆದರೆ ಇಷ್ಟೆಲ್ಲ ಮಾಡೋದಕ್ಕೆ ಖರ್ಚಿದೆಯಲ್ಲ, ಅದಕ್ಕೆ ನೀನು ದುಡ್ಡು ಕೊಡಬೇಕು ಅಂತ ಈ ಕೋಚಿಂಗ್ ಅನ್ನೋ ದಂಧೆ ಇದೆಯಲ್ಲ ಸರ್, ಜನಗಳನ್ನು ನಾಶ ಮಾಡ್ತಾ ಇದೆ. ನಾನಿದ್ರ ವಿರುದ್ಧನೇ ಹೋರಾಟ ಮಾಡ್ಕೊಂಡು ಬಂದವನು. ಆದರೆ ಒಂದು ರಾಕ್ಷಸನನ್ನು ನಾವು ಹೊಡಿಬೇಕು ಅಂತಾದರೆ ಅವನ ಗಾತ್ರಕ್ಕೆ ಬೆಳೆದೇ ಹೊಡಿಬೇಕು.
ಹೌದು, ಇಲ್ಲದೇ ಇದ್ರೆ ಆಗುದಿಲ್ಲ,
ನಾವು ಬರೀ ಮಾತಾಡಿ ಮಂತ್ರ ಹೇಳ್ತಿದ್ರೆ ರಾಕ್ಷಸನ ಹೊಡೆಯೋಕ್ಕಾಗೋದಿಲ್ಲ.
ಅದು ಸತ್ಯ. ಬಹುಶಃ ಆ ಕೆಲಸ ನೀವು ಆರಂಭಿಸಿದಿರಿ ಅಂತ
ಈಗ ಇದನ್ನು ಆರಂಭಿಸಿದ್ದೀನಿ ಸರ್. ಇದೊಂದು ಪ್ರಯೋಗ ಅಲ್ಲ, ರಿಸಲ್ಟ್ ನನಗೆ ಪ್ರಯೋಗ ಅಲ್ಲ, ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಇದು ಉಪಯೋಗ ಆಗಿದೆ. ಆದರೆ ಈ ಒಂದು ಸಂಸ್ಥೆಯ ರೂಪದಲ್ಲಿ ಇದನ್ನು ಮಾಡಬೇಕು ಅಂತ ಅಂದ್ಕೊಳ್ತಿರೋದು ಹೊಸದು. ಇದರಲ್ಲಿ ಖರ್ಚು ಬರುತ್ತೆ, ಪೇರೆಂಟ್ಸ್ ಹತ್ರ ಫೀಸ್ ತೊಗೊಳ್ತೀವಿ, ಎಲ್ಲನೂ ಆಯಿತು. ನಾ ಹೇಳೋದೇನಂತಂದರೆ ಪಿ ಯು ಸಿಯಿಂದ ಎಮ್ ಬಿ ಬಿ ಎಸ್ ಮುಗಿಸೋವರೆಗೂ ಸುಮಾರು ಏಳರಿಂದ ಏಳರಿಂದ ಹನ್ನೆರಡು ಲಕ್ಷ ರೂಪಾಯಿ ಒಳಗಡೆ ಮುಗಿಸ್ಕೊಂಡ್ಬಿಡ್ಬೋದು ಅಷ್ಟೇ. ಏಳು ಅಥವಾ ಎಂಟು ಅಥವಾ ಒಂಬತ್ತು ವರ್ಷಗಳಾದ್ರೂ ಮುಗಿದೋಗುತ್ತೆ. ಲಕ್ಷಾಂತರ ರೂಪಾಯಿ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಆಗುತ್ತೆ. ನೀವೊಬ್ರು ಕಾಮನ್ ಆಗಿರೋಂಥವ್ರನ್ನ ಕೇಳಿ ಸರ್, ಡಾಕ್ಟರ್ ಮಾಡಬೇಕು ಅಂತಂದು ಎಷ್ಟಾಗುತ್ತೆ ಮಕ್ಕಳಿಗೆ? ಅಯ್ಯೋ ನಮಗೆಲ್ಲ ಆಗೋದಿಲ್ಲಪ್ಪ, ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಸುಳ್ಳು. ತುಂಬ ಮಟ್ಟದಲ್ಲಿದೆ sir. There is the problems at every level. ಇದೆಲ್ಲದರಲ್ಲೂ ನೀವು ಯೋಚನೆ ಮಾಡಿ ಸರ್, ಸಾಮಾನ್ಯ ಜನಗಳಿಗೆ ಸಂಪಾದನೆ ಕಡಿಮೆ, ಜೀವನ ಕಷ್ಟ, ಅವ್ರ ಜೀವನಕ್ಕೆ ಬೇಕಾಗಿರೋದನ್ನ ಮಾಡ್ಕೊಳ್ಳೋದಕ್ಕೆ ಹೋರಾಟ ಆಗ್ತಿದೆ. ಇದರಲ್ಲಿ ಎಜುಕೇಷನ್, ಆ ಎಜುಕೇಷನ್ ಸಿಕ್ಬಿಟ್ರೆ ನಿಮ್ಮ ಜೀವನ ಬದಲಾಗ್ಬಿಡುತ್ತೆ ಅನ್ನುವಂಥ ಒಂದು ಕನಸನ್ನು ತೋರಿಸ್ಕೊಂಡು ಅವ್ರು ದುಡ್ದಿರೋದು ಅಷ್ಟೋ ಇಷ್ಟನ್ನು ವಾಪಸ್ ಎಜುಕೇಷನ್ಗೆ ಕಿತ್ಕೊಳ್ಳೋದು.
ನೋಡಿ. ಎಲ್ ಕೆ ಜಿ ಅಥವಾ ಅದಕ್ಕೂ ಏನು ಲೋವರ್ ಇದರಿಂದ ಸ್ಟಾರ್ಟ್ ಆಗುತ್ತೆ ಕಾಣುತ್ತೆ.
ಹಾಂ,
Bengaluru ನಲ್ಲಂತೂ ನೀವು ಲಕ್ಷ ಲಕ್ಷ ಕಟ್ಟಿ ಅದು ಹೇಗೆ ನಿಭಾಯಿಸ್ತಾರೋ ಇಬ್ಬರು ದುಡಿಮೆಗಾರರು.
ಯಾಕೆ ಸರ್?
ಅದಕ್ಕಾಗಿ ನೋಡಿ, ಅವರು ಇಬ್ಬರು ದುಡಿತಾರೆ, ಮಕ್ಕಳಿಗೆ ಸಮಯ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಳ್ಳೆ ಮಕ್ಕಳನ್ನು ಬೆಳೆಸ್ಲಿಕ್ಕೆ ಆಗ್ತಾ ಇಲ್ಲ, ಅವರೊಟ್ಟಿಗೆ ಆಳುಗಳನ್ನು ಇಡಬೇಕು, ಅವರ ಬುದ್ಧಿ ಆಳುಗಳ ಬುದ್ಧಿನೇ ಆಗ್ತದೆ.
ಸರ್
ಇಷ್ಟೆಲ್ಲ ಸಮಸ್ಯೆಗಳಿದೆ, ಗೊತ್ತಿದೆ ಎಲ್ಲರಿಗೂ, ಆದರೆ ಅನಿವಾರ್ಯ.
ಇಲ್ಲ ಸರ್, ಅನಿವಾರ್ಯ ಇಲ್ಲ. ಈ ಮಾ ಇದು market forces sir, simple sir. ಪೋಷಕರನ್ನ ನೀವು ಕಸ್ಟಮರ್ ಆಗಿ ಮಾಡಿಬಿಟ್ರೆ, ಕಮಾಡಿಟಿ ಮಕ್ಕಳ ಜೀವನ ಅಂತಾದರೆ ನೀವು ಏನು ಬೇಕೋ ಮಾಡಿ ಲೂಟಿ ಮಾಡ್ಬೋದು.
ಹೌದು, ಅವಾಗ ಅವ್ರು ಯೋಚನೆ ಮಾಡೋದಿಲ್ಲ.
ಯೋಚನೆ ಮಾಡಲ್ಲ. ಯಾಕೆ? ಮಕ್ಕಳಿಗೋಸ್ಕರ ಅಲ್ಲ ಸರ್, ಮಕ್ಕಳಿಗೋಸ್ಕರ ಎಲ್ಲದಕ್ಕೂ ತಯಾರು ಅಂತ ಪೋಷಕರು ಡಿಸೈಡ್ ಆದಮೇಲೆ ಹ್ಞೂ ಅದೇ ಸಮಸ್ಯೆ, ಅದೇ ಸಮಸ್ಯೆ,
ಹೌದು, ಮತ್ತೆ ಆಮೇಲೆ ಎ ಎಲ್ಲಿ ಹೋದ್ರು ಅದೇ ಸಮಸ್ಯೆ, ಬಿಗೆ ಹೋದ್ರು ಅದೇ ಸಮಸ್ಯೆ, ಸಿಗೆ ಹೋದ್ರು ಅದೇ ಸಮಸ್ಯೆ. ನೀವು ಎಲ್ಲ ಕಡೆ ಒಂದು ಒಂದು ವೇರಿಯೇಷನ್ ಆಫ್ ಕೆಲವು ರುಪೀಸ್ ಇರ್ಬೋದು, ಅಷ್ಟು ಬಿಟ್ಟರೆ ನೀವು ಫಂಡ್ ಒಟ್ಟು ಮಾಡಬೇಕಾದ್ದು ಆ ಮಟ್ಟದಲ್ಲೇ ಮಾಡಬೇಕು.
ಸೇಮ್ ಥಿಂಗ್ ಅಷ್ಟೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈಗ ನಂತರದವನು, ಈಗ ನಾನು ಹೇಳೋದೇನಂತಂದರೆ, ಇದನ್ನು ಹೇಳ್ಕೊಳ್ಳೋದು ಅಂತಲ್ಲ, ಮ್ಯಾಚ್ ಮಾಡಿ ನನ್ನ ನನ್ನ ಮಟ್ಟದ ತಿಳುವಳಿಕೆ, ಎಕ್ಸ್ಪೀರಿಯನ್ಸು, ಆ ವಿಸ್ಡಮ್ಮು, ಇಷ್ಟೆಲ್ಲ ಮಾಡಿರುವಂಥದ್ದು, ಈ ಕ್ಲಾರಿಟಿ, ಮನುಷ್ಯನ ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ, ಅದನ್ನು ತಿದ್ದೋದು ಹೆಂಗೆ, ಡೈರೆಕ್ಷನ್ ಕೊಡೋದು ಹೆಂಗೆ, ಈ ಲೆವೆಲ್ಲಿನ ಮಕ್ಕಳನ್ನು ಗೈಡ್ ಮಾಡುವಂಥ ಸಾಮರ್ಥ್ಯ ಎಷ್ಟು ಜನ ಇನ್ಸ್ಟಿಟ್ಯೂಷನ್ಗಳು ಸಾವಿರಾರು ಕೋಟಿಗಳು ಸಂಪಾದನೆ ಮಾಡ್ತಿದ್ದಾರಲ್ಲ, ಅದರ ಲೀಡರ್ಸ್ಗಿದೆ. ಬಟ್ ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಕಾಣುತ್ತೆ, ಅವರು ಭಯ ಭಯ ಇದೆಯಲ್ಲ ಸರ್, ಭಯ ಏನಾಗ್ಬಿಡುತ್ತೋ ಅನ್ನೋ ಭಯ, ಇದನ್ನು ಮಾಡಿಲ್ಲ ಅಂದರೆ ಜೀವನ ಹೆಂಗಪ್ಪ ಅನ್ನೋ ಆತಂಕ, ಮತ್ತು ಏನೋ ಬೇಕು ಅನ್ನೋ ಆಸೆ, ಫಿಯರ್, ಆಂಗ್ಸೈಟಿ, ಆಸ್ಪಿರೇಷನ್, ಈ ಮೂರನ್ನ ಸರಿಯಾಗಿ ಮಿಕ್ಸ್ ಮಾಡಿ ಕೊಡಿಸಿದ್ರೆ ನೀವು ಜನರೇಷನ್ ಆಫ್ಟರ್ ಜನರೇಷನ್ ಜನಗಳನ್ನು ಲೂಟಿ ಮಾಡ್ಬೋದು.
ಹೌದು,
ಇದನ್ನು ಚೆನ್ನಾಗಿ ಕಂಡುಕೊಂಡ್ಬಿಟ್ಟಿದ್ದಾರೆ, ಇದನ್ನು ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ಸನ್ನು ಕರ್ಕೊಂಡು ಡಿಸೈನ್ ಮಾಡಿ ಸಬ್ಕಾನ್ಷಿಯಸ್ ಮಾರ್ಕೆಟಿಂಗ್.
ತಿಮಿಂಗಲಗಳು
ನಾವೀಗ ನೀಟ್ ಅಂತ ಮಾತಾಡ್ತಾ ಇದ್ರೆ ಇನ್ನೊಂದು ವಾರ ನಮ್ಮ ಫೋನಲ್ಲಿ ಬರೀ ಅದಕ್ಕೆ ರಿಲೇಟೆಡ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಹೆಂಗೆ ಬರುತ್ತೆ ಸರ್? ನಮ್ಮ ಯೋಚನೆ ಕೂಡ ಮ್ಯಾನಿಪುಲೇಟ್ ಆಗ್ತಾ ಇದೆ,
ಎಲ್ಲಿ ಖಂಡಿತ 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 ಹೌದು,
ಯೋಚನೆ ಕೂಡ ಮ್ಯಾನಿಪುಲೇಟ್ ಆಗ್ತಿದೆ ಎಲ್ಲ ವ್ಯಾಪಾರಕ್ಕೋಸ್ಕರ. ಆ್ಯಂಡ್ ಶಿಕ್ಷಣ ಬಿಗ್ಗೆಸ್ಟ್ ವ್ಯಾಪಾರ. ಇದನ್ನು ನಾವು ತಿದ್ದಿಲ್ಲ, ಇದನ್ನು ಸರಿ ಮಾಡಿಲ್ಲ ಅಂತಂದರೆ ಸರ್, ಮೋದಿಜಿ ಏನಾದರೂ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರಲ್ಲ, ಇವೆಲ್ಲ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ ಸರ್. ಶಿಕ್ಷಣ ವ್ಯವಸ್ಥೆ ಆಮೂಲಾಗ್ರವಾಗಿ ಪರಿವರ್ತನೆ ಆಗಬೇಕು. ಸಾಮಾನ್ಯ ಜನಗಳಿಗೆ ಪ್ರಾಮಾಣಿಕವಾದ ಶಿಕ್ಷಣ ಸಿಗಬೇಕು. ಇವಾಗ ಪ್ರಾಮಾಣಿಕವಾದ ಶಿಕ್ಷಣ ಸಿಗ್ತಾ ಇಲ್ಲ. ಹ್ಞೂ ಇವಾಗ ಕಣ್ಣೊರೆಸುವಂಥ ಶಿಕ್ಷಣ.
ಶುದ್ಧವಾದ ಶಿಕ್ಷಣ ಸಿಗ್ತಾ ಇಲ್ಲ.
ನಾನು ನಾನು ನೂರಾರು ಜನ ಇನ್ಸ್ಟಿಟ್ಯೂಷನ್ ಓನರ್ಸ್ ಹತ್ರ ಮಾತಾಡ್ತೀನಿ, ಯಾಕಪ್ಪ ತೊಗೊಂತೀಯ ಒಂದೂವರೆ ಲಕ್ಷ ಅಂತ, ಒಂದೂವರೆ ಲಕ್ಷ ಎರಡು ಲಕ್ಷ ಫೀಸ್ ಯಾಕೆ ತೊಗೊಂತಿದ್ಯಾ? ಕೊಡ್ತಾರ್ರಿ, ಬೇಕಂದ್ರೆ ತೊಗೊತಾರೆ, they will spend for it. ಕೊಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ತೊಗೊಳ್ತೀನಿ ಅನ್ನೋದಾದರೆ, ಕೊಡೋದಕ್ಕೋಸ್ಕರ ಅವನು ಏನೆಲ್ಲ ಮಾಡ್ತಿದ್ದಾನೆ ಅದ್ರ ಬಗ್ಗೆ ನಮಗೆ ಕಾಳಜಿನೇ ಬೇಡವಾ,
ಬೇಡವಾ, ಯೋಚನೆ ಮಾಡೋದು ಬಿಡುವ.
ಮಾಡೋದೇ ಬೇಡವಾ ಅಂತ. ರಾಟನ್ ಸರ್, ನೀವು ರಾಜಕೀಯದಲ್ಲಿ ಕರಪ್ಷನ್ನು, ಸರ್ಕಾರದಲ್ಲಿ ಕರಪ್ಷನ್, ಇದೆಲ್ಲದಕ್ಕೆ ಮೂಲ ಎಜುಕೇಷನ್. ಶಿಕ್ಷಣ ಸರಿಯಾಗಿ ಆಗಿದ್ದಿದ್ರೆ,
ಸಂಸ್ಕಾರಯುತವಾದ ಶಿಕ್ಷಣ
ಶಿಕ್ಷಣ ಆಗಿದ್ದಿದ್ರೆ ಸರ್, ಎಪ್ಪತ್ತೈದು ವರ್ಷದಿಂದ ಸ್ವಾತಂತ್ರ್ಯ ನಂತರದ ಮಾತಾಡೋಣ, ನಮಗೂ ಮುಂದೆ ಹಿಂದಿಂದ ಬಿಟ್ಬಿಡೋಣ. ಕನಿಷ್ಠ ಪಕ್ಷ ಶಾಲೆಗೆ ಹೋಗಿರೋ ಎಲ್ಲರಿಗೂ ರಸ್ತೆ ಮೇಲೆ ಉಗಿಬಾರ್ದು ಅನ್ನೋ ಪ್ರಜ್ಞೆ ಬರಬೇಕಿತ್ತೋ ಇಲ್ಲ?
ಇಲ್ಲವೇ ಇಲ್ಲ. ನಮ್ಮ ಮನೆ ಕಸ ತೆಗೆದು ಬೇರೆಯವ್ರ ಕಾಂಪೌಂಡ್ಗೆ ಹಾಕಿದ್ರೆ we are clean.
ಹ್ಞೂ
ನಾವು ರೋಡಲ್ಲಿ ಬಿಸಾಡುವ ರೀತಿ ನೋಡಬೇಕು. ಮಕ್ಕಳು ಇದು ರೆಡ್ ಲೈಟ್ ಇರುತ್ತೆ, ಕ್ರಾಸ್ ಮಾಡ್ತಾರೆ.
ನುಗ್ತಾ ಇರ್ತಾರೆ. ಸೊ ಈ ಶಿಕ್ಷಣ ವ್ಯವಸ್ಥೆ ಅದರಿಂದ ಹೊರಗೆ ಬಂದಿರೋ ಅಂಥವರಲ್ಲಿ ಕನಿಷ್ಠ ಸಿವಿಕ್ ಸೆನ್ಸನ್ನು ಕೂಡ ಡೆವಲಪ್, ಎಜುಕೇಷನ್ ಬಿಟ್ಟಾಕಿ ಸರ್, ಅದನ್ನು ಬಳಸ್ಕೊಂಡು ಎಷ್ಟವರು ಜೀವನ ಕಟ್ಕೊಂಡ್ರು, ಯಾವ ಮಟ್ಟಕ್ಕೆ ಬೆಳೆದ್ರು, ಅವೆಲ್ಲ ಬಿಟ್ಬಿಡೋಣ. ಕನಿಷ್ಠ ಸಮಾಜದಲ್ಲಿ ಹೆಂಗಿರಬೇಕು ಅನ್ನೋದನ್ನು ಕೂಡ ಕಲಿಸಿಲ್ಲ ಅಂತಂದರೆ ಈ ವ್ಯವಸ್ಥೆಯನ್ನು ನಾವು ಸರಿಯಾದ ವ್ಯವಸ್ಥೆ ಅಂತ ಅನ್ಕೊಳಕ್ಕಾಗತ್ತಾ?
ಸರ್, ಶಾಲೆಯ ಮಕ್ಕಳು ನನಗೆ ಎಷ್ಟೋ ಸರಿ ಇದಾಗೋದು, ಕೈ ಕೈ ಹಿಡ್ಕೊಂಡು ರೆಡ್ ಸಿ ರೆಡ್ ಸಿಗ್ನಲಲ್ಲಿ ರೋಡ್ ದಾಟ್ತಾರೆ,
ಹ್ಞೂ
ಅಥವಾ ಈ ಗ್ರೀನ್ ಸಿಗ್ನಲ್ ಇರ್ತದೆ ರೋಡ್ ದಾಟ್ತಾರೆ, ಮೂವ್ ಮೂವ್ಮೆಂಟ್ ಇರುತ್ತೆ ಇಡೀ ವೆಹಿಕಲ್ಲು, ಅದರ ಮಧ್ಯದಲ್ಲಿ ಹಿಂಗೆ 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 ದಾಟ್ತವೆ.
ಹ್ಞೂ
ಆದರೆ ಅಷ್ಟರ ಮಟ್ಟಿಗೆ ನೀವು ಒಂದು ರೋಡಿನ ಪ್ರಜ್ಞೆ, ಒಂದು ಸೆನ್ಸನ್ನು ನಮ್ಮ ಶಿಕ್ಷಣ ಕಲಿಸ್ತಾ ಇದೆ.
ಕಲಿಸ್ತಾ ಇಲ್ಲ. ಉಪೇಂದ್ರ ಹೇಳ್ತಾರಲ್ಲ ಸರ್, ಸತ್ ಪ್ರಜೆಗಳು ಅಂತ. ಪ್ರಜೆಗಳು ಸಾಯ್ತಾ ಇರೋದು ಎಲ್ಲಿ ಅಂತಂದ್ರೆ ಶಾಲೆಗಳಲ್ಲಿ.
ಮತ್ತು ಅವರನ್ನ ಆ ರೀತಿಯ ಸತ್ತ ಸ್ಥಿತಿಯಲ್ಲೇ ನೀನು ಸಮಾಜವನ್ನು ಎದುರಿಸಬೇಕು, ಆವಾಗ ನಿಮ್ಮನ್ನು ನಾವು ನಿಗ್ರಹಿಸಿ ನಾವು ಬದುಕಲಿಕ್ಕಾಗತ್ತೆ.
Exactly, correct sir,
ಆದ್ದರಿಂದ ನಿಮ್ಮನ್ನು ಹಾಗೆ ಮಾಡೋದು.
correct sir,
ಎಷ್ಟೋ ಸಮಾಜ ನೋಡಿ, ಅವರನ್ನು ಸರ್ಕಾರಿಯ ಒಂದು ವೋಟ್ ಬ್ಯಾಂಕಿನ ಕಮೋಡಿಟಿಯಾಗಿ ಬಳಸಲಾಗ್ತದೆ.
correct.
ಅವರಿಗೆ ಜಾ ಪ್ರಜ್ಞೆ ಬೇಡ, ಪರಿಸರ ಬೇಡ, ಅರಿವು ಬೇಡ, ಶಿಕ್ಷಣ ಬೇಡವೇ ಬೇಡ.
ಹ್ಞೂ
ಶಿಕ್ಷಣವಂತರಾದರೆ ಅರಿವು ಬರ್ತದೆ, ಅರಿವು ಬಂದರೆ ಜಾಗೃತಿ ಬರ್ತದೆ, ಜಾಗೃತಿ ಬಂದರೆ ಅವ್ರು ಪ್ರಶ್ನೆ ಮಾಡ್ತಾರೆ.
ಪ್ರಶ್ನೆ ಮಾಡ್ತೀರಾ? ಪ್ರಶ್ನೆ ಉತ್ತರ ಕೊಡ್ಬೇಕಾಗತ್ತೆ ಅದಕ್ಕೆ.
ಅದಕ್ಕಾಗಿ ಅವರಿಗೆಲ್ಲ ಬಿಟ್ಟಿಗಳನ್ನು ಕೊಟ್ಟು ಅವರು ಒಂದು ರೀತಿಯಲ್ಲಿ ಇದ್ದು ಇಲ್ಲದೆ ಇದ್ದ ಹಾಗೆ, ನರಸತ್ತವರ ಹಾಗೆ ಅವರು ಬದುಕಬೇಕು. ವರ್ಷಕ್ಕೊಮ್ಮೆ ಬಂದು ಓಟ್ ಹಾಕಬೇಕು ಅಷ್ಟೇ.
ನನಗನ್ಸೋದು ಸರ್, ಸರ್ಕಾರಗಳಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಣೆ ಮಾಡಬೇಕು ಅನ್ನುವಂಥ ಪ್ರಾಮಾಣಿಕ ಇಚ್ಛೆ ಇದ್ರೂ, ಇವಾಗ ನಾನಿಲ್ಲಿ ಏನು ಮಾಡೆಲ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಈ ಥರ ಒಂದು ಇಂಟಿಗ್ರೇಟೆಡ್ ಮಾಡೆಲ್ ಸೆಟಪ್ ಮಾಡಿಲ್ಲ ಅಂತಂದರೆ, ಬರೀ ನಾವು ಶಾಲೆಗಳಲ್ಲಿ ಫ್ರೀ ಎಜುಕೇಷನ್ ಕೊಡ್ತೀವಿ, ಊಟ ಕೊಡ್ತೀವಿ, ಸಾಲೋದಿಲ್ಲ ಅದು. ಮಕ್ಕಳನ್ನ ಶಾಲೆಗೆ ಬರೋ ರೀತಿ ಮಾಡಿದ್ರೆ ಸಾಲೋದಿಲ್ಲ, ಅದು ಫೇಲ್ಡ್ ಮಾಡೆಲ್, ಫೇಲ್ ಆಗೋಗಿದೆ. ಮಕ್ಕಳು, ಕುಟುಂಬ, ಅವರ ಸುತ್ತಮುತ್ತಲಿನ ಸಮಾಜ, ಇಷ್ಟು ಶಾಲೆ ಜೊತೆಗೆ ಇಂಟಿಗ್ರೇಟ್ ಆಗಲೇಬೇಕು.
ಅಲ್ಲ, ಇಂಟರ್ಲಿಂಕ್ ಅದು, ಅದು ಒಂದಕ್ಕೊಂದು ಲಿಂಕ್ ಅದು.
ಹೌದು ಸರ್.
ನೀವು ಆ ಚೈನ್, ಆ ಲಿಂಕನ್ನು ಒಡೆದಿದ್ದೀರಿ.
ಹ್ಞೂ ಪೀಸ್ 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 ಮಾಡೋದು.
ಹೌದು, ಮತ್ತು ಉದ್ದೇಶಪೂರ್ವಕವಾಗಿ ಒಡೆದಿದ್ದೀರಿ.
ಕರೆಕ್ಟ್
ಒಡೆಯುವುದೇ ನಿಮ್ಮ ಉದ್ದೇಶ, ಕೂಡಿಸೋದಿಲ್ಲ.
ಕರೆಕ್ಟ್.
ಬಾಯಲ್ಲಿ ಜೋಡೋ, ಆದ್ರೆ ಅದು ಚೋಡು.
ತೋಡೋ ತೋಡೋ.
<laughs>